ನಮಸ್ಕಾರ ಸ್ನೇಹಿತರೆ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಯುಗ ಯುಗಗಳಿಂದ ದೇವರುಗಳು ಹಲವಾರು ಅವತಾರಗಳನ್ನು ಎತ್ತುತ್ತಲೇ ಬಂದಿರುವುದನ್ನು ನಾವು ಕಾಣಬಹುದು. ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಸ್ಥಾಪಿಸಲು ದೇವರುಗಳು ಅನೇಕ ಅವತಾರಗಳಲ್ಲಿ ಭೂಮಿಯ ಮೇಲೆ ಜನ್ಮ ತಾಳಿದ್ದಾರೆ. ದುಷ್ಟಶಕ್ತಿಗಳನ್ನು ಮತ್ತು ರಾಕ್ಷಸರನ್ನು ಸಂಹಾರ ಮಾಡಲು ದೇವರುಗಳಾದ ಬ್ರಹ್ಮ, ವಿಷ್ಣು, ಶಿವ ಮತ್ತು ಆದಿಶಕ್ತಿಯು ಹಲವಾರು ಅವತಾರಗಳನ್ನು ತಾಳಿರುವುದನ್ನು ನಾವು ಕಾಣಬಹುದು. ಮಹಾವಿಷ್ಣುವು ಧರ್ಮ ಸ್ಥಾಪನೆಗಾಗಿ ಜನ್ಮ ತಾಳಿದ ದಶಾವತಾರಗಳ ಬಗ್ಗೆ ನಮಗೆ ಈಗಾಗಲೇ ತಿಳಿದಿದೆ. ಅದೇ ರೀತಿಯಲ್ಲಿ ಶಿವನು ಕೂಡ ಪ್ರಕೃತಿ ಮತ್ತು ಬ್ರಹ್ಮಾಂಡದ ಸಮತೋಲನಕ್ಕಾಗಿ ಎಲ್ಲ ಯುಗಗಳಲ್ಲಿ ಅವತಾರಗಳನ್ನು ತಾಳಿದ್ದಾನೆ. ಶಿವನು ಹತ್ತೊಂಬತ್ತು ಅವತಾರಗಳಲ್ಲಿ ಭೂಮಿಯ ಮೇಲೆ ಜನಿಸಿದ್ದಾನೆ. ಆ ಹತ್ತೊಂಬತ್ತು ಅವತಾರಗಳ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಮಗೆ ತಿಳಿದಿರುವ ಹಾಗೆ ವಿಷ್ಣು ಜನ್ಮ ತಾಳಿದ ಎಲ್ಲ ಯುಗದಲ್ಲೂ ಶಿವನು ಕೂಡ ಅವತರಿಸಿದ್ದಾನೆ. ಭಕ್ತಪ್ರಿಯ ಶಿವನ ಹತ್ತೊಂಬತ್ತು ಅವತಾರಗಳನ್ನು ನೋಡುವುದಾದರೆ ಶರಭಾವತಾರ. ಮಹಾವಿಷ್ಣುವು ಹಿರಣ್ಯಕಶಿಪುವನ್ನು ಸಂಹರಿಸಲು ನರಸಿಂಹನಾಗಿ ಅವತರಿಸುತ್ತಾನೆ. ನಂತರ ಹಿರಣ್ಯಕಶಿಪುವನ್ನು ಸಂಹರಿಸುತ್ತಾನೆ. ಆಗ ನರಸಿಂಹಸ್ವಾಮಿಯ ಕೋಪ ಮತ್ತು ಆರ್ಭಟ ಕಡಿಮೆಯಾಗುವುದಿಲ್ಲ. ಇದರಿಂದ ದೇವತೆಗಳು ಶಿವನ ಬಳಿ ಹೋಗಿ ಬೇಡಿಕೊಳ್ಳುತ್ತಾರೆ. ಆ ಸಮಯದಲ್ಲಿ ಶಿವನು ನರಸಿಂಹಸ್ವಾಮಿಯ ಕೋಪ ಮತ್ತು ಆರ್ಭಟವನ್ನು ಶಮನಗೊಳಿಸಲು ಅದಕ್ಕಿಂತ ಭೀಕರವಾಗಿ ಕಾಣುವಂತಹ ಶರಭಾವತಾರವನ್ನು ತಾಳುತ್ತಾನೆ. ಈ ಅವತಾರದಲ್ಲಿ ಶಿವನು ಮನುಷ್ಯ, ಸಿಂಹ, ಬೃಹತ್ ಪಕ್ಷಿಯ ಭೀಕರ ರೂಪ ತೆಗೆದುಕೊಂಡು ಮಹಾವಿಷ್ಣುವಿನ ಅವತಾರವಾದ ನರಸಿಂಹನ ಕೋಪವನ್ನು ಶಾಂತಗೊಳಿಸುತ್ತಾನೆ. ನರಸಿಂಹನ ಕೋಪವನ್ನು ಶಾಂತಗೊಳಿಸಲು ಶಿವನು ತೆಗೆದುಕೊಂಡ ಅವತಾರವೇ ಶರಭಾವತಾರ. ಭೈರವ ಅವತಾರ. ಗೆಳೆಯರೇ, ಬ್ರಹ್ಮದೇವನಿಗೆ ಮೊದಲಿಗೆ ಐದು ತಲೆಗಳಿದ್ದವು ಎಂದು ಇತಿಹಾಸದಲ್ಲಿ ಉಲ್ಲೇಖಿಸಲಾಗಿದೆ. ಅದರಲ್ಲಿ ನಾಲ್ಕು ತಲೆಗಳು ನಾಲ್ಕು ದಿಕ್ಕುಗಳ ಕಡೆ ಮುಖ ಮಾಡಿದರೆ ಐದನೇ ತಲೆಯು ಮೇಲಕ್ಕೆ ಮುಖ ಮಾಡಿರುತ್ತದೆ. ಬ್ರಹ್ಮದೇವನ ಐದನೇ ತಲೆಯಲ್ಲಿ ಅಜ್ಞಾನ ಮೂಡಿರುತ್ತದೆ. ಈ ಅಜ್ಞಾನದಿಂದ ಬ್ರಹ್ಮದೇವನು ತಾನು ಈ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿದವನು ಅಲ್ಲದೆ ಮಹಾದೇವ ಶಿವನಿಗಿರುವ ಹಾಗೆ ನನಗೂ ಕೂಡ ಐದು ತಲೆಗಳಿವೆ ಎಂಬ ಅಹಂಕಾರ ಬಂದಿರುತ್ತದೆ.
ಈ ಅಹಂಕಾರವನ್ನು ನಾಶ ಮಾಡಲು ಶಿವನು ಕಾಲಭೈರವ ಅವತಾರವನ್ನು ಸೃಷ್ಟಿ ಮಾಡುತ್ತಾನೆ. ಶಿವನು ಕಾಲಭೈರವನ ಅವತಾರದಲ್ಲಿ ಬ್ರಹ್ಮದೇವನ ಐದನೇ ತಲೆಯನ್ನು ಕಡಿಯುತ್ತಾನೆ. ಇದರಿಂದ ಬ್ರಹ್ಮನಿಗೆ ತನ್ನ ತಪ್ಪಿನ ಅರಿವಾಗಿ ಅಹಂಕಾರವನ್ನು ನಾಶ ಮಾಡುತ್ತಾನೆ. ನಂತರ ಇದರ ಪರಿಣಾಮವಾಗಿ ಕಾಲಭೈರವನ ಕೈಗೆ ಬ್ರಹ್ಮದೇವನ ತಲೆಯು ಅಂಟಿಕೊಳ್ಳುತ್ತದೆ. ಇದೇ ರೀತಿ ಪ್ರಪಂಚವನ್ನೆಲ್ಲ ಸುತ್ತುತ್ತಾ ಕಾಶಿಗೆ ಬಂದ ಮೇಲೆ ಅವನ ಕೈಯಲ್ಲಿದ್ದ ಬ್ರಹ್ಮ ಕಪಾಲ ಕಳಚಿ ಬೀಳುತ್ತದೆ. ಆಗ ಕಾಲಭೈರವನು ಕಾಶಿಯಲ್ಲೇ ಕ್ಷೇತ್ರಪಾಲಕನಾಗಿ ನೆಲೆಸುತ್ತಾನೆ. ಅವಧೂತ ಅವತಾರ. ಇಂದ್ರದೇವನು ಅಹಂಕಾರದಿಂದ ತಾನು ಎಲ್ಲರಿಗಿಂತ ದೊಡ್ಡ ಶಿವಭಕ್ತ ಎಂದು ಬೀಗುತ್ತಿರುತ್ತಾನೆ. ಒಮ್ಮೆ ಗುರು ಬೃಹಸ್ಪತಿ ಮತ್ತು ಇಂದ್ರನು ಶಿವನನ್ನು ನೋಡಲು ಕೈಲಾಸಕ್ಕೆ ಬರುತ್ತಾರೆ. ಆಗ ಶಿವನು ಇಂದ್ರನ ಅಹಂಕಾರವನ್ನು ಮುರಿಯಲು ಅವಧೂತ ರೂಪವನ್ನು ತಾಳುತ್ತಾನೆ ಎಂದು ಹೇಳುತ್ತಾರೆ. ಇಂದ್ರದೇವನು ಬರುತ್ತಿದ್ದ ಹಾದಿಯಲ್ಲಿ ಶಿವನು ಅವಧೂತನ ರೂಪದಲ್ಲಿ ದೇಹಕ್ಕೆ ಭಸ್ಮವನ್ನು ಹಚ್ಚಿಕೊಂಡು ಮಲಗಿರುತ್ತಾನೆ. ಇಂದ್ರದೇವನು ತನ್ನ ದಾರಿಯಲ್ಲಿ ಯಾರೋ ಮಲಗಿರುವುದನ್ನು ನೋಡಿ ಕೋಪಗೊಂಡು ಅಲ್ಲಿ ಮಲಗಿದ್ದ ಅವಧೂತನನ್ನು ಎಬ್ಬಿಸಲು ಪ್ರಯತ್ನಿಸುತ್ತಾನೆ. ಅದು ಆಗದೇ ಇದ್ದಾಗ ಕೋಪದಿಂದ ವಜ್ರಾಯುಧವನ್ನು ಬಳಸಲು ಮುಂದಾದಾಗ ಗುರು ಬೃಹಸ್ಪತಿಗಳಿಗೆ ಈ ಅವಧೂತ ಮಹಾದೇವನೇ ಎಂದು ತಿಳಿದಿರುತ್ತದೆ. ಆಗ ಗುರು ಬೃಹಸ್ಪತಿಗಳು ಇಂದ್ರನಿಗೆ ಹೇಳಿ ಅವಧೂತರಲ್ಲಿ ಕ್ಷಮೆ ಕೇಳಲು ಹೇಳುತ್ತಾನೆ. ನಂತರ ಇಂದ್ರದೇವನು ಶಿವನಲ್ಲಿ ಕ್ಷಮೆ ಯಾಚಿಸಿ ತನ್ನ ಅಹಂಕಾರವನ್ನು ಕಡಿಮೆ ಮಾಡಿಕೊಳ್ಳುತ್ತಾನೆ. ಗೃಹಪತಿ ಅವತಾರ. ಪರಮಾತ್ಮ ವಿಷ್ಣುದೇವನಿಗೆ ಪರಮೇಶ್ವರನನ್ನು ಬಾಲಕನ ರೂಪದಲ್ಲಿ ನೋಡಲು ಆಸೆಯನ್ನು ವ್ಯಕ್ತಪಡಿಸಿದಾಗ ಆ ಆಸೆಯನ್ನು ಈಡೇರಿಸಲು ವಿಶ್ವನಾರಾಯಣ ಎಂಬ ಬ್ರಾಹ್ಮಣನ ಮಗನಾಗಿ ಶಿವನು ಜನಿಸುತ್ತಾನೆ. ಪರಮೇಶ್ವರನು ಈ ಅವತಾರ ತಾಳಿ ವಿಷ್ಣುವಿನ ಆಸೆಯನ್ನು ಈಡೇರಿಸುತ್ತಾನೆ. ಗೃಹಪತಿಯು ಬಾಲಕನಾಗಿದ್ದಾಗ ಸಕಲ ವೇದಗಳನ್ನು ಕಲಿತು ಅದರಲ್ಲಿ ಪರಿಣಿತನಾಗುತ್ತಾನೆ. ಗೃಹಪತಿಗೆ ತನ್ನ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ತಾನು ಅಲ್ಪಾಯುಷಿ ಎಂಬ ಸುದ್ದಿ ತಿಳಿದು ಅದರಿಂದ ದೂರವಿರಲು ಕಾಶಿಗೆ ಹೋಗಿ ಅಲ್ಲಿ ಲಿಂಗವೊಂದನ್ನು ಸ್ಥಾಪನೆ ಮಾಡಿ ತಪಸ್ಸನ್ನು ಆರಂಭಿಸುತ್ತಾನೆ. ಬಾಲಕನ ತಪಸ್ಸಿಗೆ ಮೆಚ್ಚಿ ಇಂದ್ರನು ಪ್ರತ್ಯಕ್ಷನಾಗಿ ಐದು ವರಗಳನ್ನು ನೀಡುತ್ತಾನೆ. ಆದರೆ ಗೃಹಪತಿ ಇದನ್ನು ನಿರಾಕರಿಸಿ ನಾನು ಶಿವನಿಂದಲೇ ಮಾತ್ರ ವರವನ್ನು ಪಡೆಯುವುದು ಎಂದು ಹೇಳುತ್ತಾನೆ. ಇದಕ್ಕೆ ಕೋಪಗೊಂಡ ಇಂದ್ರದೇವನು ಬಾಲಕನ ಮೇಲೆ ವಜ್ರಾಯುಧವನ್ನು ಪ್ರಯೋಗಿಸಲು ಮುಂದಾಗುತ್ತಾನೆ. ಅಲ್ಲಿ ಶಿವನು ಪ್ರತ್ಯಕ್ಷನಾಗಿ ಗೃಹಪತಿಯನ್ನು ಯಾವ ಆಯುಧವೂ ಏನು ಮಾಡುವುದಿಲ್ಲ ಎಂದು ಹೇಳುತ್ತಾನೆ. ಕಾಶಿಯಲ್ಲಿ ಶಿವನ ಅವತಾರವಾದ ಗೃಹಪತಿಯಿಂದ ಸ್ಥಾಪನೆಯಾದ ಲಿಂಗವೇ ಅಗ್ನೇಶ್ವರ ಲಿಂಗವಾಗಿದೆ. ಈ ಲಿಂಗವನ್ನು ಪೂಜಿಸುವ ಮೂಲಕ ಅಕಾಲಿಕ ಮೃತ್ಯುವಿನಿಂದ ದೂರವಾಗಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು Subscribe ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು.